ಇವತ್ತಿನ ದಿನ ಸಿಹಿಗೆ ಮತ್ತು ರೋಹನ್ಗೆ ತುಂಬಾ ಸ್ಪೆಷಲ್ ಡೇ ಆಗಿತ್ತು. ತುಂಬ ಸುಸ್ತಾಗಿದ್ದ ಐರಾ ಸಿಹಿ ಜೊತೆ ಮಲಗಿದ್ಲು. ಅವಳಿಗಿವತ್ತು ಮಲಗಿದ ತಕ್ಷಣವೇ ನಿದ್ದೆ ಬಂದ್ಬಿಡ್ತು. ಆದರೆ ಸಿಹಿ ಪರಿಸ್ಥಿತಿ ಬೇರೆಯೇ ಇತ್ತು. ಅವಳ ಕಣ್ಮುಂದೆ ಒಂದು ಪಿಕ್ಚರ್ ಓಡ್ತಾ ಇತ್ತು. ಸಿಹಿಗೆ ಇವತ್ತು ಪಿಜ್ಜಾ ತಿನ್ನಿಸಿದ ಸಿದ್ಧಾರ್ಥೆ ತನ್ನ ತಂದೆ ಆಗಿರಬೇಕಿತ್ತು ಅಂತ ಅವಳು ಕನಸು ಕಾಣಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಪ್ಪ, ಅಮ್ಮ, ನಾನು, ತಮ್ಮ ಎಲ್ಲರೂ ಒಟ್ಟಿಗೆ ಇರಬೇಕು, ನಾನು ಯಾವಾಗಲೂ ಅಪ್ಪನ ಕೈ ಹಿಡ್ಕೊಂಡು ಓಡಾಡಬೇಕು ಅನ್ನೋದು ಅವಳ ಆಸೆ ಆಗಿತ್ತು. ಇದನ್ನೇ ಯೋಚನೆ ಮಾಡ್ತಾ ಸಿಹಿ ಕೂಡ ಮಲ್ಕೊಂಡ್ಲು. ಅಲ್ಲೇ ಪಕ್ಕದ ಫ್ಲ್ಯಾಟಲ್ಲಿದ್ದ ರೋಹನಿ ಕೂಡ ಇವತ್ತು ಹಾಗೇನೇ ಆಗ್ತಾಯಿತ್ತು. ಇವತ್ತು ಮಾತ್ರ ರೋಹನ್ ತುಂಬಾ ಖುಷಿಯಾಗಿದ್ದ. ಯಾಕಂತಂದರೆ ಯಾವಾಗಲೂ ಅಮ್ಮ ಅಂತ ಹಂಬಲಿಸ್ತಿದ್ದ ಅವನಿಗೆ ಇವತ್ತು ಐರಾ ರೂಪದಲ್ಲಿ ಅವರಮ್ಮ ಸಿಕ್ಬಿಟ್ರು. ಐರಾ ರೋಹನ್ ಜೊತೆ ಮುದ್ದಾಗಿ ಮಾತಾಡಿದ್ದು, ಅವನ ತಲೆ ಸವರಿದ್ದು, ಅವನಿಗೆ ಇವತ್ತು ಪಿಜ್ಜಾ ತಿನ್ನಿಸಿದ್ದು, ಅವನ ಕೈಲಿ ಯಾವುದನ್ನು ಮರೆಯೋಕೆ ಆಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ ಅವನಿಗೆ ಇವತ್ತು. ಐರಾನೇ ನನ್ನ ತಾಯಿ ಆಗಿದ್ರೆ ಎಷ್ಟು ಒಳ್ಳೇದಾಗ್ತಿತ್ತು ಅಂತ ಅವನಿಗೆ ಅನ್ನಿಸ್ತಾ ಇತ್ತು. ಮತ್ತೊಂದು ಹೊಸ ಮುಂಜಾವು ಹುರುಪಿನಿಂದ ಶುರುವಾಗಿತ್ತು. ಪ್ರೀತು, ಪಕ್ಕದ ರೂಮಲ್ಲಿರೋ ಲೇಡಿ ಬಗ್ಗೆ ಏನಾದರೂ ತಿಳಿತಾ? ಇಲ್ಲ ಬ್ರೋ, ಸಾರಿ. ಇವತ್ತು ನಾನು ಅವಳ ಬಗ್ಗೆ ಖಂಡಿತವಾಗ್ಲೂ ತಿಳ್ಕೊಂಡು ನಿನಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ನನಗೆ ಯಾಕೋ ಆ ಲೇಡಿ ಮೇಲೆ ಡೌಟು. ಮೊದಲು ನಮ್ಮ ರೋಹನ್ನು ಚೆನ್ನಾಗೇ ಇದ್ದ, ಮೊನ್ನೆ ಅವಳು ನೋಡ್ದಾಗಿಂದ ಹೇಗೇಗೋ ಆಡ್ತಿದ್ದಾನೆ. ಅವಳು ಅವನ ಬ್ರೈನ್ ವಾಶ್ ಮಾಡಿ ನಿನಗೆ ಹತ್ತಿರ ಆಗಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡಿದಾಳ ಅಂತ ನನಗೆ ತುಂಬಾ ಡೌಟ್ ಇದೆ ಅಣ್ಣ. ಇವ್ರು ಇಷ್ಟು ಮಾತಾಡೋಷ್ಟೊತ್ತಿಗೆ ರೋಹನ್ ಎದ್ದು ಆಚೆ ಬರ್ತಾ ಇದ್ದ. ಇದನ್ನು ಗಮನಿಸ ಸಿದ್ಧಾರ್ಥು ಮಾತಿನ ಟಾಪಿಕ್ಕೇ ಚೇಂಜ್ ಮಾಡಿದ್ರು. ಅಂದ ಹಾಗೆ ಆ ಡಾಕ್ಟರ್ ಸಂಯುಕ್ತ ಇಂಡಿಯಾದಲ್ಲಿದ್ದಾರಂತೆ, ಅವರನ್ನು ಆದಷ್ಟು ಬೇಗ ಹುಡುಕಬೇಕು ಪ್ರೀತು. ಅವ್ರಿಗೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಪ್ರೀತು. ಗೇಮಲ್ಲೇ ಮುಳುಗಿದ ಪ್ರೀತಮ್ ಮತ್ತೆ ಇಂಟ್ರೆಸ್ಟಿಂಗ್ ಆಗಿ ಗೇಮ್ ಆಡೋಕ್ಕೆ ಸ್ಟಾರ್ಟ್ ಮಾಡ್ದ.
ಪ್ರೀತು ಆಡ್ತಿರೋ ಗೇಮಲ್ಲಿ ಸ್ವೀಟ್ ಪ್ರಿನ್ಸೆಸ್ ಅಂತ ಹೇಳಿ ಗೇಮರು ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ಲು. ಪ್ರೆಸಿಡೆನ್ಸಿಯಲ್ಸು 401. ಈ ಕಡೆ ಐರಾಗೆ ಇನ್ನೂ ಎಚ್ಚರ ಆಗಿರಲಿಲ್ಲ. ಆಗಲೇ ಸಿಹಿ ಎದ್ಬಿಟ್ಟು ಗೇಮಲ್ಲಿ ಇನ್ವಾಲ್ವ್ ಆಗಿದ್ಲು.
Hey, what are you doing man? Come fast. Preetham, you go first.
ಅಂತ ಹೇಳಿ ಸಿಹಿ ಗೇಮ್ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ಲು. ಫೈನಲಿ ಸಿಹಿ ಟೀಮು ವಿನ್ ಆಯ್ತು. ಫಸ್ಟ್ ಟೈಮ್ ಗ್ರೂಪಿಗೆ ಸೇರ್ಕೊಂಡಿರೋ ಪ್ರೀತಮ್ ಅನ್ನೋ ಹುಡುಗ ಇಷ್ಟು ಚೆನ್ನಾಗಿ ಆಡಿದ್ನಲ್ಲ ಅಂತ ಅವಳಿಗೆ ಖುಷಿನೂ ಆಯ್ತು. ಆದ್ರೆ ಸಿಹಿಗೆ ಆ ಪ್ರೀತಮು ತಮ್ಮ ಪಕ್ಕದ ರೂಮಲ್ಲಿರೋ ಸಿದ್ಧಾರ್ಥ್ ಭರದ್ವಾಜ್ ಅವರ ತಮ್ಮ ಅನ್ನೋ ವಿಷಯ ಗೊತ್ತಿರಲಿಲ್ಲ. ಇತ್ತ ಪ್ರೀತಮ್ಗೆ ತನ್ನ ಗೇಮಲ್ಲಿ ಯಾವ ಸ್ವೀಟ್ ಪ್ರಿನ್ಸೆಸ್ ದೊಡ್ಡ ಫ್ಯಾನ್ ಆಗಿದ್ನೋ ಆ ಸ್ವೀಟ್ ಪ್ರಿನ್ಸೆಸ್ ನಮ್ಮ ಪಕ್ಕದ ರೂಮಲ್ಲೇ ಇದ್ದಾಳೆ ಅಂತ ಅವನಿಗೂ ಸಹ ತಿಳಿದಿರಲಿಲ್ಲ.
ಪ್ರೀತಮು 1 ಇಯರಿಂದ ಸ್ವೀಟ್ ಪ್ರಿನ್ಸಸ್ ಟೀಮ್ಗೆ ಸೇರ್ಕೋಬೇಕು ಅಂತ ಟ್ರೈ ಮಾಡ್ತಾನೇ ಇದ್ದ. ಫೈನಲಿ ಅವನಿಗೆ ಅವಳ ಜೊತೆ ಸೇರ್ಕೊಂಡಿದ್ದು ತುಂಬಾನೇ ಖುಷಿಯಾಗಿತ್ತು. Preethu sweet princess personal email ಐಡಿಗೆ message ಮಾಡ್ದ. "Hi, I am a big fan of you, where are you staying?" ಅಂತ ಟೈಪ್ ಮಾಡ್ದ. ಇತ್ತ ಕಡೆಯಿಂದ ಸಿಹಿ,
ಓ, ನೀವು ನನ್ನ ಫ್ಯಾನಾ? Hi, nice to meet you. I am in Bangalore. ಏನು, ಬ್ಯಾಂಗ್ಳೂರಾ? ನಾನೇನೋ ನೀವು ಬೇರೆ ದೇಶದವರು ಅಂದ್ಕೊಂಡಿದ್ದೆ. ನಾನು ಕೂಡ ಬೆಂಗಳೂರಲ್ಲೇ ಇರೋದು. Wow, super
ಅಂತ ಹೇಳಿ ಪ್ರೀತಮ್ಮು ಸಿಹಿ ಮೆಸೇಜ್ ಮಾಡ್ತಾ ಇದ್ರು.
ಓ ಎಸ್, ನಾನಂತೂ ನಿಮ್ಮ ಬಿಗ್ ಫ್ಯಾನು. ನಾನು ಒಂದ್ಸಲನಾದರೂ ನಿಮ್ಮನ್ನು ಮೀಟ್ ಆಗಲೇಬೇಕು. ನೀವೆಲ್ಲಿರೋದು ಬ್ಯಾಂಗ್ಳೂರಲ್ಲಿ?
ಕೂಡಲೇ ಪುಟ್ಟ ಸಿಹಿ ಮೆಸೇಜ್ ಮಾಡಿದ್ಲು.
ಓ, ನಾನು ಹೋಟೆಲ್ ರಿಗಾಲ್ನಲ್ಲಿರೋದು.
ಇದನ್ನ ಕೇಳಿ ಪ್ರೀತಮ್ಗೆ ಶಾಕೇ ಆಗೋಯ್ತು. ತಂದೆ ಹೋಟೆಲಲ್ಲಿ ಫೇಮಸ್ ಗೇಮರ್ ಇದ್ದಾಳೆ ಅಂತ ಅವನಿಗೆ ಗೊತ್ತೇ ಇರಲಿಲ್ಲ.
ಓ ಹೌದಾ, ಇದು ನಮ್ಮದೇ ಹೋಟೆಲ್ಲು. ಇನ್ಯಾಕೆ ತಡ, ಈಗಲೇ ಮೀಟ್ ಆಗೋಣವಾ?
ಅಂತ ಕೇಳ್ದ ಪ್ರೀತಮ್. ರಿಪ್ಲೈ ಮಾಡಬೇಕು ಅನ್ನೋಷ್ಟರಲ್ಲಿ ಅವ್ರ ರೂಮಲ್ಲಿರೋ ಲ್ಯಾಂಡ್ ಲೈನು ರಿಂಗ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ರಿಂಗ್ ಸೌಂಡ್ ಕೇಳಿ ಐರಾ ಕೂಡ ಎಚ್ಚರ ಆಯಿತು. ಫೋನ್ ರಿಸೀವ್ ಮಾಡಿದ ಸಿಹಿ ಐರಾ ಕಡೆ ನೋಡಿದ್ಲು.
ಮಮ್ಮಿ, ಯಾರೋ ಅಕ್ಷತ್ ಅಂತ ಕೆಳಗಡೆ ಬಂದಿದಾರಂತೆ.
ಅಂತ ಅಂದ್ಲು ಸಿಹಿ. ಇದನ್ನ ಕೇಳಿ ಐರಾ ಮುಖದಲ್ಲಿ ಸ್ಮೈಲ್ ಮೂಡ್ತು. ಐರಾ ರೆಡಿಯಾಗಿ ಕೆಳಗಡೆ ಬರೋಷ್ಟೊತ್ತಿಗೆ 1 ಅವರ್ ಆಗಿತ್ತು. ಆ ಕಡೆಯಿಂದ ಐರಾ ನಡ್ಕೊಂಡು ಬರ್ತಿರ್ಬೇಕಾದ್ರೆ ಅವಳು ಹಾಕಿರೋ ಇವತ್ತು ಹಾಕಿರೋ ಡ್ರೆಸ್ಸು, ಅವಳ ಹೇರ್ಸು, ಅವಳ ಕಣ್ಣು ಎಲ್ಲ ನೋಡಿ ಒಂದು ಕ್ಷಣ ಸ್ಟನ್ ಆಗಿ ಹೋದ.